ಹೊತ್ತು ನೋಡ್ರಿ ಇಷ್ಟ ಆಗೈತಿ. ನಮ್ಮಪ್ಪ ಬೆಳಗ್ಗೆನ ಹೋಗ್ಯಾನ, ಎಲ್ಲಿ ಹೋಗ್ಯಾನ ಇನ್ನ ಬರವಲ್ ಮನಿ ಮಠ. ಏ ಮನಿ ಅದು ಮರ್ತಾನೋ ಮಗಳನ್ನ ಮರ್ತಾನೋ. ಮನ್ಯಾರ ಒಬ್ಬಾಕಿಗೆ ಐತಿ ಸಾಕಾಗತೈತಿ. ಅವನೋನ್ ಹತ್ತರ ಬಡ್ಡಿ ರೊಕ್ಕ ಆಡ್ತಾನ, ವಾರದ ಬಡ್ಡಿ ಆಡ್ತಾನ, ತಿಂಗಳ ಬಡ್ಡಿ ಆಡ್ತಾನ, ಹದಿನೈದು ದಿವ್ಸದ ಆಡ್ತಾನ. ಅಷ್ಟೆಲ್ಲಾ ಬಡ್ಡಿ ರೊಕ್ಕ ತಗೊಂಡೋಗಿ ಎಲ್ಲಿಟ್ಟಾನೇನ? ಈ ಮ್ಯಾಗಿನ ಇದನ್ನ ಪತ್ರನ ತೆಗ್ದಿಲ್ಲ ಇನ್ನ ಮಟ. ಹೇ ಏನ್ ಗಳಿಸಿ ಗಳಿಸಿ ಎಲ್ಲಿ ಇಡ್ತಾನ? ವಯಸ್ಸಿಗೆ ಬಂದ್ ಮಗಳು ಮದ್ವಿ ಮಾಡ್ಬೇಕನ್ನೋ ಚಿಂತೆನೂ ಇಲ್ಲ. ಆ ಊರ್ ಈ ಊರ್ ಅಂತ ಅಡ್ಡಾಡ್ಕೊಂತ ಹೋಗ್ಕಾನ. ಅವನ ಜೊತೆ ಅವನೊಬ್ಬ ಸಿಕ್ಬಿಟ್ಟಾನ. ಮತ್ತೆ ನಾವ್ ಮನ್ಯಾಗ ಇದ್ರು ನಮ್ಮಪ್ಪ ಮನ್ಯಾಗಿದ್ರು ಅವ್ನ ಮನ್ಯಾಗ ಇದ್ದು ಕೊಡಲ್ಲ. ಸೌಕಾರ ಅಲ್ಲಿ ರೊಕ್ಕ ಕೊಡ್ತಾರ ಬರ್ರಿ, ಸೌಕಾರ ಇಲ್ಲಿ ರೊಕ್ಕ ಕೊಡ್ತಾರ ಬರ್ರಿ ಅಂತ. ಆ ರೊಕ್ಕ ತಗೊಂಡೆ ನಮ್ಮಪ್ಪ ಕೊಡ್ತಾನೆ, ತಾ ಕಿಶೆಕ್ ಹಾಕೋತಾನ. ಹ್ಮ್ ನಂಗಾರ ಹಸುವಾಗಿ ಸಾಯಾಕತ್ತೀನಿ. ನಮ್ಮಪ್ಪ ಬರೋ ತಕ ನಾ ನೀರು ಕುಡಿಯಲ್ಲ ಮೊದ್ಲೇ. ಆದ್ರೂ ಊಟ ಮಾಡೀನಿ ಎರಡು ಸರ, ಇರ್ಲಿ ಬಿಡ್.
ನಾಯಿ ಎಲ್ಲಿ ತಂದಿರಿ ಇದು?
ಇದು ಮಾಲಿಂಗ್ಪುರದಿಂದ ತಂದಿನಿ, ಮಾಲಿಂಗ್ಪುರದಿಂದ.
ಕೆಟ್ಟ ಸೈರೆ ಇದ್ದಂಗ ಐತಿ ನೋಡ್ರಿ ಅದು ನಾಯಿ.
ಸರಿ ಕೋಸುಳಿ ಮಗನ, ಒಂಬತ್ತು ಸಾವಿರ ಕೊಟ್ಟಿನಿ ಅದಕ್ಕೆ, ಒಂಬತ್ತು ಸಾವಿರ.
ಇದಕ್ರೆ ಹೇ ನಮ್ಮ ಊರಾಗ ಅಲ್ಲಿ ತಿರುಗಿ ತಿರ್ತಾವ ಪಿರಿ ಪಿರಿ ಹೇಲ್ ತಿನ್ಕೋತ್ರಿ.
ಹ್ಞೂ ಹೇಳ್ತೀನಿ ಅಲ್ಲಲ್ಲೇ, ಅದು ಪಂದ್ರ ನಂಬರ್ ಮೈಸ್ತೀನಿ ಅದಕ್ಕೆ, ಪಂದ್ರ ನಂಬರ.
ಹೌದ್ರಿ, ಅದಕ್ಕೆ ಹಿಂಗೈತ್ರಿ. ಇಲ್ಲೇ ಕಟ್ಲ್ರ ಮತ್ತೆ ಹೆಂಗ್ರಿ?
ಹಾಂ, ಕಟ್ ಮತ್ತೆ ಗೇಟಿಗೆ.
ಗೇಟ್ ಏನ್ ದೊಡ್ಡ ಹಾಕಿರಿ ಬಿಡ್ರಿ ಮತ್ತೆ.
ಆಳ ಸಿಗಲಿಲ್ಲ, ಆಳ ಹೆಣ್ಣಾಳುಗಳು ತಂದು ಹಾಕಸ್ಬೇಕ್ರಿ ಅದ.
ಹಾ, ಹೆಣ್ಣಾಳ್ಕೊಳ್ರಿ.
ಹ್ಞೂ ಹ್ಞೂ
ಹೆಣ್ಮಕ್ಳಂದ್ರ ಭಾಳ ಜೀವ ಬಿಡ್ರಿ ನಿಮಗಂತರು.
ಹಾಂ, ಮತ್ತು ಅವ್ರಿಗೆ ರೊಕ್ಕ ಹರ್ಕತ್ ಆತವ ಕೊಟ್ಟಿನಿ. ಆ ಛತ್ರಿ ನಿಂದಸೇನ್ ತಂದಿಲ್ಲ ಮಗನ. ಬಸ್ ಸ್ಟ್ಯಾಂಡ್ಕ ಹೋಗಿ ಬರೋ ಟೈಮ್ದಾಗ ಏನದ ಬಿಸಿಲಿಗೆ ಮೂವತ್ತು ಕರ್ಗಾತದ, ಹಿಡಿ ಅತ್ತನ ನೀನೇ ಹಿಡ್ಕೊಂಡಿಲ್ಲ ಅದ.
ಇದೆ ಅಂತ ಛತ್ರಿ ಇದು.
ಹಾಂ,
ನಾಯಿ ಹುಚ್ಚ ಐತಿರ್ಬೇಕ್ರಿ ಇದ್ರ ಮ್ಯಾಲ.
ನಾ ಯಾಕೆ ಹೋಯ್ತದ ಬಾ, ಹೋಗೋಕಲ್ಲ, ಹೋಗಿ ಕುರ್ಚಿ ತೊಂಬ ಒಳಗಿಂದು.
ಕುರ್ಚಿರ
ಹಾಂ, ಏ ಮಗನ, ನಿನಗಲ್ಲ ನನಗ ಹೇಳ.
ನಿಮಗ್ರೆ?
ಹಾ
ನಾ ಎಲ್ಲಿ ನಾ ನನಗೆ ತರ್ಸ್ಯಾರ ಸಾವ್ಕಾರ ಅಂತ ನಾ ಮಾಡೀನಿ.
ಹಾ, ನಿನಗ ಬ್ಯಾರೆ ಕಟ್ಟಿಗೆದ ಮಾಡಿಸ್ನಿ ಸರಿ.
ಹೇ ಕಟ್ಟಿಗೆದ್ ಬ್ಯಾಡ್ರಿಪ್ಪ,
ಹಾ, ನೀರ್ ತೊಂಬರೋ ಕಲ್ಲ ಹೋಗಿ ಒಂದ್ ಚರಿಗೆ
ಕುಡ್ಯಾಕ್ರೆ
ಇಲ್ಲ.
ತೋರಿ.
ಏ ಹೋದ್ ಸೊಳೆ ಮಗನ, ಇದರ ಕುಡಿತೇನೆ ನನಗೇನು ಜರ್ಸಿದನ ಮಾಡಿ ಚರಿಗೆ ತೊಂಬ ತಗೋರಿ ಅಂತ ಹೇಳಿ ಗುಂಡಿಗೆ ಕೊಡಲ್ಲ.
ಮತ್ ನೀವು ದಿನ ಇದ್ರೇನು ಕುಡಿತಿದ್ರಲ್ಲ, ಅದಕ್ಕೆ ಕೇಳ್ದೆ ರೀ. ಹಾಗಾದ್ರೆ ಸಾವ್ಕಾರ ನೀರು.
ಏ ಸೊಳೆ ಮಗನ, ಮೂರು ತಿಂಗಳು ಕೂಸಿಗೆ ಕೊಟ್ಟಂಗೆ ಗಿಲಾಸನೇ ವಾಟೆದಾಗ ಕುಡಿತೀಯಲ್ಲೋ, ಚರಿಗೆ ತೊಂಬ
ಮತ್ತೆ ಅದಕ್ಕೆ ಏನ್ರಿ ನೀವೇನು ಬದ್ಮಾಸ್ ಅದೇರಿ? ಆ ದೊಡ್ಡ ಹಂಡೆದಾಗ ಕೊಟ್ರೆ ಬ್ಯಾಡ ಅಂತೀರಿ.
ಮಗನೇ. ಫಿಲ್ಟರ್ ನೀರ ಸ್ಟೀಲಿನ ಚರಿಗ್ಯಾಗ ತಂದು ಕೊಡು, ಇದು ಗಿಲಾಸನಾಗ ಏನು ಮಾಡ್ತೀನಿ?
ಸ್ಟೀಲಿನ ಇಲ್ರಿ, ಎಲ್ಲ ನೆಗ್ಗ್ಯಾವ ಅಲ್ಲಿ.
ಕಿವ್ಯಾಗ ಹಾಕೊಳ್ಳಸ ನೀರ್ ತಂದಿ ಒಯ್ ಹೋದ್ ಸೊಳೆ ಮಗನ, ಕಂಡೇನ ನಾಳೆ ಪಗಾರ.
ಏ ಇಲ್ರಿ ಕಾಪ್ರಿ ತಂದೆ. ಹಾಗಾದ್ರೆ ಸಾವ್ಕಾರ ನೀರು
ಏ ಸುಳೆ ಮಗನ, ಮತ್ತೆ ಬೊಗಣ್ಯಾಗ ತಂದಿಯಲ್ಲೋ, ನನ್ನ ನಾಯಿ ಕುನ್ನಿ ಮಾಡಿವ, ಅಡಮರಿ ಮಾಡಿವ ತೆಗೆ.
ಏನ್ರಿ ಮತ್ ಸ್ಟೀಲಿನ ಚರಿಗೆ?
ಮಗನ
ಸ್ಟೀಲಿನ ಇಲ್ಲ, ಜರ್ಮನಿ ಅದಾವ್ರಿ.
ಒಳಗ ಸಜ್ಜದ ಮ್ಯಾಗ ಅದಾವ ನೋಡ ಮ್ಯಾಲ.
ಏ ಅಂತ ಮನಿ ಅದ.
ಇಟ್ಟಾಳ ನಿಮ್ಮ ಗೌಡ್ತಿ ಇಟ್ಟ ಈಗ ಹೋಗ್ಯಾಳವ ಬಾಜಾರ್ಕ.
ಸಣ್ಣ ಕೊಡ್ತಾರೆ ಕೇಳ್ತೀನಿ ಗಪ್ರಿ ನೀರು.
ಏ ಮಗನ, ಸಣ್ಣ ಗೌಡ್ತಿ ತಂಟೆ ಹೋದೆ ಅಂದ್ರೆ ಇಂಚಿಂಚ ಕಡದ ನಿನ್ನ ಒಯ್ದ ಜಂಬಿ ಕೆರ್ಯಾಗ ಹೂಳಿ ಬಂದೇನು. ಮೀನ್ ಹಸ್ತಾವ ತಿನ್ನಂಗ ಒಗದ್ ಬರ್ತೀನಿ ಆ ಕಡೆ ಕೆರ್ಯಾಗ.
ಏ ನೀರ್ ಕೇಳ್ತೀನಿ ನಿಮಗೆ. ಮತ್ತ ಅವು ಸಾವ್ಕಾರ್ತಾರ ಎಲ್ಲಿ ಇಟ್ರ ಯಾರಿಗ ಗೊತ್ರ ಅವು ಸ್ಟೀಲಿನ?
ನಿಮ್ಮ ದೊಡ್ಡ ಗೌಡ್ತಿ ಬಾಜಾರ್ಕ್ ಹೋಗ್ಯಾಳ ಬದನಿಕಾಯಿ ಬಟಾಟಿ ತರ್ಲಕ್ಕ.
ಹಾ ರೀ.
ಒಳಗ ಸಜ್ಜದ ಮ್ಯಾಗ ಟೀಲಿನ ಚರಿಗೆ ಅದಾವ, ತಂದು ಕೊಡುವ ಮಗನ. ಸಣ್ಣ ಗೌಡ್ತಿ ದೊಡ್ಡ ಗೌಡ್ತಿ ಹೋಗಂಗ್ ಕಾಣ್ತಿ ಬಾನಿ ನನ್ನ ಕೈಯಾಗ.
ಇಲ್ರಿ ಅವು ಎಲ್ಲಿ ಇಟ್ರ? ಏ ಇಲ್ರಿ ಅವು ಚರಿಗೆ ಎಲ್ಲದಾವ ನಮ್ಗೇನ್ ಗೊತ್ತ್ರಿ?
ಹ್ಮ್ ಚರಿಗೆ ತಂದಿಲ್ಲ, ಸಜ್ಜದ ಮ್ಯಾಗ ಅದಾವ, ಹೋಗುವ ಮಗನ ಮ್ಯಾಲ.
ನಿಮ್ ಮನಿ ನಿಮ್ಗ್ ಸುತ್ತ ಅಜ್ಜ ಗೌಡ್ತಾರೆ ಒಂದಿಟ್ಟು ಕರೀಲ್ಲ ನೀವೇ.
ಹ್ಮ್ ಮತ್ತ ಗೌಡ್ತೀನಿ ಅಪ್ಪ ತೆಗಿತಲ್ಲ, ಹೋಗೋ.
ಏ ಗಪ್ರಿ.
ಕಣ್ಣಾಗೇನ್ ಎಮಿಗೆ ಮಲ್ಕೊಂಡವ ಏನ್ ನಿನಗ? ನೋಡ್ಕೊಂಡ್ ಬರಕ್ ಬರ್ತೈತಿಲ್ಲ ಮನ್ಯಾಗ? ಹೆಣ್ಮಕ್ಳದು ಇರ್ತಾರ ನಮ್ಮ ಮನ್ಯಾಗ ಅನ್ನೋದ್ ಗೊತ್ತೈತಿಲ್ಲ? ನಮ್ಮಪ್ಪ ಹೇಳಿ ನಿನ್ ಕಡ್ದೋಗಿದ್ದಾರ ನೀನ್.
ನಿಮ್ಮ ಅಪ್ಪನೇ ಚರಿಗೆ ತೊಂಬತ್ತು ಕಳ್ಸ್ಯಾನ್ರಿ.
ಎಮ್ಮಿದು ಮಲ್ಕೊಂಡವ ನೋಡ್ ನಿನ್ ಕಣ್ಣಾಗ.
ಇಲ್ರಿ ಕೋಣ ಮುಕ್ಕೊಂಡ ಕಾಣಿಸ್ಯಾರ.
ಹಾ, ಆರಿಸ್ಕೊಂಡ್ ಬರಕ್ ಯಾರ್ದಾರ ಕಡೆಯಿಂದ.
ಇದು
ಯಾವ್ದ?
ಏನೋ ಇದ್ರ ಆತ್ ನೋಡ್ರಿ, ಸ್ಟೀಲಿನ ಚರಿಗೆ ಆತ್ ನೋಡ್ರಿ.
ಎದಕ್ಕ?
ನಿಮ್ಮ ಅಪ್ಪ ಎಮ್ಮಿಗತ್ಲೆ ನೀರ್ ಕುಡಿತಾನತ್ರ.
ಹಾ ಯಾಕ ನ್ಯಾಲ್ಗಿ ಬಾಳ್ ಉದ್ದ ಬಿಡಾಕತ್ತಿ ನೋಡ. ಕೊಯ್ತಾನ ಅದ ನಮ್ಮ ಅಪ್ಪನ ಕಡೆ ಕಟ್ಟೆ ಮಾಡ್ಯಾನ.
ಹ್ಮ್ ಹ್ಮ್ ನಾನು ಅಂಜುದಿಲ್ಲ ನಿಮ್ಮ ಅಪ್ಪಗ.
ಹಾ ಹ್ಮ್
ನಿಮ್ಮ ಅಪ್ಪಂದೆಲ್ಲ ಲೆಕ್ಕ ನನ್ನ ಕೈಯಾಗ ಐತಿ. ನಿಮ್ಮ ಅಪ್ಪ ಎಲ್ಲೆಲ್ಲಿ ವ್ಯವಹಾರ ಮಾಡ್ತಾನೆ ಎಲ್ಲ ನನಗೆ ಗೊತ್ತೈತಿ.
ನಾ ಎಲ್ಲಾ ಇವತ್ತು ಹೊರಗ್ ತೆಗಸ್ತೇನೆ ಲೆಕ್ಕ. ಹಾ, ನನಗೇನ್ ನಿಲ್ಕಲ್ಲ, ಅಲ್ಲ ಇದಾವ ನೋಡು, ತಗೊಂಡ್ ಹೋಗು.
ಹ್ಮ್ ಇವಾಗ ಸ್ಟೀಲಿನ ಚರಿಗೆ ಅಂತೀರಿ?
ಮತ್ತೇನ್ ತಾಮ್ರದ ಅಂತಾರ ಏನ?
ನಿಮ್ಮ ಅಪ್ಪಗೆ ನೀರು ಒಯ್ದು ಕೊಡು, ಹೋಗು ಹೋಗು.
ನಿನಗ್ ಹೇಳ ನಮ್ಮಪ್ಪ, ನೀನ್ ಇಟ್ಕೊಂಡ ನಾಳ ಹೋಗ ಹೋಗ್ ಶಾನ್ಯಾದಿ.
ಹ್ಮ್ ಬರ್ತಿ ಮಗಳ ನೀ. ಹಾಗಾದ್ರೆ ಹೇಳ್ರಿ, ಇದೆ ಎಲ್ರಿ ಸ್ಟೀಲಿನ ಚರಿಗೆ?
ಹಾ ಹಾ ಆಗಲೇ ಕುರಿ ಕೊಟ್ಟಂಗ ಕೋಣಿ ಕೊಟ್ಟಂಗ ತರ್ತಿದ್ದಲ್ಲ ಮಗನ, ಈಗ ಸಿಗ ಈಗ ಸಿಕ್ತಾನ ಚರಿಗೆ.
ಒಳಗ ಅಲ್ಲಿ ನಿಮ್ಮ ಮಗಳ ಕೊಟ್ಟಳ್ರಿ.
ಹ್ಮ್ ಮಗಳದಾಳತ್ತೆ, ನೀ ಮಗಳ ತಂಟೆದ ವಾದ ಅಂದ್ರ ನಿನ್ನ ಮತ್ತೆ ಬೇರೆ ಅದ ತೊಗೊಂಬಂದೇನೋ ಒಳಗಿಂದು.
ಏ ಇಲ್ಲಿ ಬಿಡ್ರಿ, ಏನು ಅಡ್ಮಟ್ಟದ ಮರ ಸಾವ್ಕಾರ ಕೆಟ್ಟ ಜಾಬದ ಅದ ನಾವು.
ಹಾ ಹ್ಮ್
ಸರಿ ಚರಿಗೆ
ಆಗ ಒಯ್ದಡು ಮನ್ಯಾಗ.
ಇಲ್ಲೇ ಇಡಮ್ ತೋರಿ. ಮತ್ತೆ ನೀವು ಇಪ್ಪತ್ತು ಸಲ ಕೇಳೋರು ನೀವು ಮತ್ತೆ ಏನು ಮಾಡೋದು?
ಹ್ಮ್ ನಾವು ನೀರನ್ನ ಕಪ್ಪಿಗತ್ಲೆ ನೀರಿರ್ಬೇಕು. ಯಾಕ ಸಂಧಿ ಸಂಧಿ ತಿರುಗಿ ಬಡ್ಡಿ ವಸೂಲಿ ಮಾಡಿ ನೀರಡಿಕೆ ಕಂಡಾಪಟ್ಟಿ ಆಗಿರ್ತದ ನಮ್ಗ. ಮಗಳ ಜ್ಯೋತಿ ಬಾರವ ಹೊರಗ.
ಬಂದೆಪ್ಪ
ಊಟಕ್ಕೆ ಏನೇನ್ ಮಾಡ್ಯವ?
ಊಟಕ್ಕ?
ಹ್ಮ್
ನೀವು ಉಣ್ಣು ಅಂತದ ಮಾಡಿಲ್ಲ ನಾ ಏನು.
ಹ್ಮ್ ಮತ್ತೇನ್ ಮಾಡ್ಯವ?
ಪಿಜ್ಜಾ, ಬರ್ಗರ, ಗೋಬಿ ಮಂಚೂರಿ, ವಡಾಪಾವ್.
ಹಾ ಹಾ ಪಿಜ್ಜಾ, ಹಾ ಹಾ ಅವೆಲ್ಲ ನನಗೆ ಅಲ್ಲಿಗೆ ಬರ್ಲವ. ನಾ ಏನಿದ್ರು ಬರೀ ಹೋಟೆಲ್ದಾಗ ನಾಷ್ಟಾ ಮಾಡವ, ಗಾಳಿ ಯಾವಾಗ ತಿರುಗಾಡವ, ಇವು ಪಿಜ್ಜಾ ಪಜ್ಜಾ ತಿಂದ ಕಿಸಿಂದ ಏನದ.
ಹ್ಮ್ ಬಿಡಪ್ಪ, ನಾಯಿಗ್ ಹಾಕಿರ್ ನಾಯಾರ ತಿಂತದ.
ಹಾ ಮತ್ ಹಾ ಹಾ ನಾಯಿ ತಿತ್ತದ ಬಿಡು ಎಲ್ಲ ಹಾಕಿದ್ರ.
ಅಲ್ಲಪ್ಪ, ಬೆಳಗ್ಗೆ ನೀವು ಮುಂಜಾನೆ ಆರ್ ಗಂಟೆಗೆ ಹೋಗಿ ಈಗ ಟೈಮ್ ಮಧ್ಯಾಹ್ನ ಮೂರ್ ಗಂಟೆ ಆಗೈತಿ, ಈಗ ಬಂದು ಏನ್ ಮಾಡಿದ್ ಇಷ್ಟೊತ್ತಕ ಹೋಗಿ?
ಹಾ ನಿಮ್ಮ ಅವ್ವ ಕೇಳೋದಲ್ಲ, ನೀ ಒಳಗೆ ಕೇಳಾಕತ್ತಿಲ್ಲವ. ತಲೆ ಮ್ಯಾಗಿನ ಮಾಸಾರಿಲ್ಲ, ನನ್ನ ಬಡ್ಡಿ ವಸೂಲಿ ಮಾಡ್ಲಕ್ಕ ತಿರ್ಗಾಡ್ತೀನ.
ಅದ ಬಡ್ಡಿ ರೊಕ್ಕ ಎಲ್ಲಿಟ್ಟಿ? ಈ ಪತ್ರ ತಗದ ಆರ್ ಸಿ ಸಿ ಬಿಲ್ಡಿಂಗ್ ಹಾಕೋನು ಅಂತ
ಹಾ ಹಾ ಇನ್ನ ಒಬ್ಬೊಬ್ರು ಅರ್ಧ ಕೊಡ್ತಾರ ಬಡ್ಡಿ, ಒಬ್ಬೊಬ್ರು ಪೂರ್ತಿ ಕೊಡ್ತಾರ. ಮುಂದ್ ಉಳ್ಳಾಗಡ್ಡಿಗೆ ಮೆಕ್ಕೆಜೋಳ ಕೇಳತ್ತಾರವ.
ಅವ್ರೆಲ್ಲಾ ಹೇಳ್ತಾರಪ್ಪ, ಅರ್ಧ ಅದು ಕೊಡಲ್ಲ ಪೂರ್ತಿನೂ ಕೊಡ್ತಾರ. ಇಲ್ಲಿ ಇಟ್ಕೊಂಡಿ ನೋಡ, ಹಾ ಇವನ್ ಕಿಶೆದಾಗ ಇರ್ತಾವ ಅರ್ಧ.
ಹಾ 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 ಹಾ
ಏ ನಾ ಯಾಕೆ ಅಂತದ್ ಯಾಕೆ ಮಾಡ್ರಿ?
ನಿನಗ ಅನ್ನತಿಲ್ಲ, ನೀ ಸುಮ್ಮ
ನೀನು ನೀನು
ಹಾ
ಇರು, ನಮ್ಮ ಅಪ್ಪಗೆ ಹೇಳಾಕತ್ತೀನಿ.
ನೋಡು ಮತ್ತ ನಾ ತಂದ್ ತಂದ ಬ್ಯಾಗ್ನ್ಯಾಗ ಇಡನ, ಇವನು ಅರ್ಧ ಕಟ್ ಮಾಡ್ಯಾನತ್ತೀನಿ ರುಚಿ.
ನೀ ಅವನಿಗೆ ಹಚ್ಬೇಡ ಅಂತ ಹೇಳ್ತೀನ. ಲೆಕ್ಕ ಪತ್ರ ಎಲ್ಲ ಅವ್ರ ಕೈಯಾಗ ಕೊಟ್ಟಿ, ಇವತ್ ಹೋಗಿ ಹೊರಗ್ ಕರ್ಕೊಂಡ್ ಹೋಗಿ ವಿಚಾರ ಮಾಡ, ಎಲ್ಲಾ ಲೆಕ್ಕ ಹೊರಗ್ ಬರ್ತದ.
ಹಾ ರು ಹ್ಮ್ ಹ್ಮ್ ನೋಡ ಮತ್ತ ಕೆಲ್ಸಕ್ಕಾತಿಟ್ವ.
ಹಾ ಏನ್ ನೋಡೋದು ಮತ್ತ? ಅಲ್ಲಪ್ಪ, ಬರೇ ಊರ್ ಊರ ಅಡ್ಡಾಡೋದ ಮಾಡ್ತಿ, ಒಂದ್ ಗಂಡದು ನೋಡ್ ಮದ್ವಿ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ ನಿನಗ?
ಮಾಡೋನು ಮಾಡೋನು ಮಾಡೋನು.
ಹ್ಮ್ ನನ್ ಗೆಳತಾರೆಲ್ಲಾ ಮದ್ವಿ ಮಾಡ್ಕೊಂಡ್ ನೋಡಿದ ಮೊನ್ನೆ ಆ ನನ್ ಗೆಳತಿ ಮದ್ವಿ ಮಾಡ್ಕೊಂಡಿದ್ ಹಸಿರು ಬಳಿ ಇನ್ನ ಇದು ಆಗಿಲ್ಲ, ಎಲ್ಲಾರು ಕೇಳಾಕತ್ತಾರ ಹೇಳುದೇ ಮದ್ವಿ ಮಾಡ್ಕೊಂಡಿನ ಅಂತ.
ಹಾ ಮಂದಿ ಎಲ್ಲ ಕಲರ್ ಹೋಗ್ಯಾವ, ನಿನ್ನ ಕಲರ್ ಹೋಗಿಲ್ಲ ಅವರು.
ಇಲ್ಲ, ನೀ ಬಂಗಾರದ್ದು ಮಾಡ್ಸಿಲ್ಲಪ್ಪ, ಅದ್ಕ ಹೋಗಿಲ್ಲ ನೋಡದ ಹೆಂಗ್ ಹೊಳಿತಾವ.
ಹಾ ಹಾ ಹೌದವ್ವ, ನಮ್ ಬಂಗಾರ ಗಟ್ಟಿ ಅದ ಭಾಳ.
ಹಾ ಹ್ಮ್ ನೀ ಗಟ್ಟಿ ಬಂಗಾರ ತರ್ತಿ.
ಹಾ ಈ ಸಲ ಮೆಕ್ಕೆಜೋಳಕ್ಕ ಒಟ್ಟರು ಬಡ್ಡಿ ಗಂಟ ಕೊಡ್ತೀನಿ ಅಂದಾರ.
ಹ್ಮ್ ಈ ವರ್ಷ ಮಾಡ್ತೀಯ?
ಹ್ಮ್ ನಿನ್ನ ಹತ್ತು ಬಳಿಗೆ ಹತ್ತು ಉಂಗುರ, ನಿನ್ನ ಬಂಗಾರ ಬಳಿ.
ಹತ್ತು ಬಳ್ಳಿ ಹತ್ತು ಉಂಗ್ರ ಹಾಕುದ್ ಬಿಡು, ಬಳ್ಳಿ ಹಿಡ್ಯಾವನ ಒಬ್ಬನ್ ತಂದ್ ಇಡು ಗಂಡನ.
ಹ್ಮ್ ಹಾ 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 ನೋಡ್ತೀನಿ ನಿನ್ನ.
ಹ್ಮ್ ಹತ್ತು ಬಳೆ.
ಈ ಶ್ರಾವಣ ಮುಗಿಲಿ, ಶ್ರಾವಣ ತಗೊಂಡ ಶ್ರಾವಣದಾಗ ಏನ್ ಮಾಡಕ್ಕಿದಿ ಗಂಡನ?
ಅಯ್ಯ
ಹಾ ಶ್ರಾವಣ ಮುಗದಿಂದ ಹೋಗ್ತೀನಿ. ಕಾರ್ ಒಂದ್ ತರ ಬಂದೀನಿ ನಾಳೆ ಎಪ್ಪತ್ತು ಸಾವಿರ ಕೊಟ್ಟು.
ಕಾರ ಬ್ಯಾಡಪ್ಪ, ನಮಗ್ ಕಾರ್ ಹೊಡ್ಯಾಕ್ ಮತ್ತೊಬ್ಬ ಡ್ರೈವರ್ ಇಟ್ಕೋಬೇಕ್ ನಾವ್.
ಹಾ ನನಗ ಇಲ್ಲೇ ಇದ್ದೂರಾಗ ಏನದ, ನಾ ಬಡ್ಡಿ ಅವರ ವಸೂಲಿ ಮಾಡ್ಕೋ ತಿರ್ಗಾಡ್ತೀನಿ. ಮತ್ ಬೈಲ್ ಇದ್ದೂರಾಗ ನಾ ಮೊದಲು ಕೊಡೋದಲ್ಲ ನಿನಗ.
ಇದ್ದೂರಾಗ ಮಾತ್ರ ಮಾಡ್ಕೊಡ್ಬೇಡ
ಸಾವ್ಕಾರ, ನಿಮ್ ಮಗಳಿಗೆ ಗಂಡ ಎಂತವ್ರ ಇರ್ತಾರ ಅವ್ರು ನೀವು?
ಹೇಳಪ್ಪ. ನನ್ನ ಮಗಳೇ ಗಂಡ ಪಂಡ ಭಾಳ ಕೇಳತ್ತೀವ ಮಗನ, ನನಗೆ ಚಿಂತೆ ಇಲ್ಲ, ನಿನಗೆ ಭಾಳ ಚಿಂತೆ ಅದಲ್ಲ.
ಯಪ್ಪ, ಇಂತಾವ್ ಮಾಡ್ಬೇಡ.
ಇಲ್ರಿ, ನೀವು ಒಟ್ಟು ಸಾವ್ಕಾರ ಇದೀರಿ, ನಿಮ್ ಮಗಳಿಗೆ ಎಂತ ಗಂಡ ಎಲ್ಲಿಂದ ತರಬಹುದು ಅಂತ ವಿಚಾರ ಮಾಡ್ದೆ ರೀ.
ಅಮೇರಿಕ ಅಮೇರಿಕಾ ಅಂತರ್ಲೆ ಹಾರಿ ಬಂದು ಇಲ್ಲೇ ಇಳಿಬೇಕು ನನ್ನ ಮನೆ ಮುಂದೆ.
ಅಮೇರಿಕಾದಿಂದ ತರವ್ರೆ?
ಹ್ಮ್
ಅಬಾಬಾಬಾಬಾ, ನೀವು ತಿಂಡಿ ಸಾವ್ಕಾರ ಮತ್ ಬಿಡೋರ್ ಏನ್ರಿ ನೀವು?
ಹಾ ತಿಂಡಿ ಅಟ್ಟೆ ಅಲ್ಲ, ಮತ್ತೆ ಬೇರೆ ಅದ ನನ್ನ ತ್ಯಾಕಿಗೆ ಬಿದ್ದೆ ಅಂದ್ರ ಮಗನ ಮಗಳದು ಪಗಳದು ಭಾಳ ಕೇಳತ್ತೆ.
ಹಾ
ಹಲ್ಲ ಬಂದವನ ಬಗಲಾಗ.
ಇಲ್ರಿ ಇಲ್ರಿ, ನೀವು ಒಟ್ಟು ಸಾವ್ಕಾರ ಇದಾರಲ್ಲ, ಅದೇ ಕೇಳ್ದೆ. ಹೆಂಗ್ ಕೇಳೋ ತಪ್ಪ
ಯಪ್ಪ, ಇಮಾನ್ದಾಗ ಬರ್ಬೇಕ್ ಮತ್ತ.
ಹಾ
ಇಲ್ಲ, ಕಮಾಂದಾಗ ತರ ತೊಂಬರ್ಲ.
ಕಮಾಂದಾಗ ಅಂದೆ ಅಂದ್ರ ಒದ್ದು ಮೂಲ್ಯಾಗ ಹೋಗದೇನ ಮಗನ, ಸೀದಾ ಮಾತಾಡು, ನಾಲಿಗೆ ಬೇಗೆ ಹಿಡದು.
ಹಾ ಆಯ್ತು ಬರ್ರಿ, ಮತ್ತ ಮುಂದಿನ ಬಡ್ಡಿ ಯಾವಾಗ ಹೋಗ, ಮತ್ತ ಇಲ್ಲೇ ಕುಂದ್ರದಾಗಿತ್ತು.
ಯಪ್ಪ, ಸಂಜಿಗ್ ಇವತ್ ಅವ್ನ ಜೋಡಿ ಹೋದೆ ಅಂದ್ರ ಎಲ್ಲಾ ಬೇಕಲ್ಲ ಲೆಕ್ಕಪತ್ರ ಇವತ್ತ ಕ್ಲಿಯರ್ ಮಾಡ್ಬೇಕ್ ನೋಡ, ಇಲ್ಲ ಅಂದ್ರ ಇವತ್ ಕೆಲ್ಸ ಬಿಡುಸು.
ಹ್ಮ್ ಹ್ಮ್ ಹಾ ಹಾ ಬರೇ ನಾನು ಬಡ್ಡಿ ಯಾವಾರ ನೋಡುವ, ಯಾರ ರೈತರಿಗೆ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ, ಬರೇ ಗಂಡ ಸತ್ತವ್ರೆ ತಗೊಂಡಾರ ನನಗ.
ಹ್ಮ್ ಹೆಣ್ಮಕ್ಳನ್ನ ಅಳಸ್ಬೇಡ.
ಅವ್ವ
ಏನು ಕೊಡ್ತಾವ ಅವ್ರ ಪಗಾರ ಕೊಟ್ಟಿಲ್ಲ, ನಾ ಸಂಘ ಮಾಡೀನಿ, ಅದನ್ನ ಮಾಡೀನಿ, ಅಲ್ಲಿ ತುಂಬಿನಿ, ಮತ್ ಹಾ ಅವೇ ಅದ ನನ್ನ ಕ್ಯಾಂಡಿಡೇಟ್.
ನೀ ಹುಡ್ಕ್ಯಾಡ ಅಂತರ್ಗೆ ಕೊಡ್ತೀಯನ? ಹ್ಮ್
ನಿಮ್ಮ ಅಪ್ಪನ ದೋಸ್ತಿ ಬರೀ ಅಂತವ್ರ ಅಂತಕ್ಕೆ.
ಹಾ
ನೀ ಅದೇ ಅಲ್ಲ, ನಿನ್ ಚಾಲಿನ ಬಿದ್ದತ ಅವ್ರಿಗೆ.
ಅವರೇ ಕರೆಕ್ಟ ಹೇಳಿದ ಟೈಮ್ಗೆ ತಂದು ಕೊಡ್ತಾರ ನನಗೆ ಬಡ್ಡಿ.
ಹ್ಮ್ ಯಪ್ಪ, ಗಂಡ ಸತ್ತಾರ ಜೋಡಿ ಹೋಗ್ಬೇಡ, ಮಂದಿ ಏನಂತಾರ ಗೊತ್ತ, ಹೋಗ್ತಾರ ಆಮೇಲೆ.
ಎಲ್ಲ ಇವನು ಪಾಪ ಅವಕ್ಕ ಗಂಡ ತೀರ್ಕೊಂಡು ಹೋಗಿರ್ತಾರ ನೋಡ್ರಿ ಸಾವ್ಕಾರ.
ಹಾ ಹಾ ನೀ ಹೊಚ್ಚಲ್ ಹೊರಗಿರು,
ನಾನು ಹಿಂದಿಂದ
ಅವ್ರದೆಲ್ಲ ಕಷ್ಟ ಸುಖ ನಿಮ್ಮ ಅಪ್ಪನೇ ನೋಡ್ತಾನ.
ನೀ ಸೋಮಿರು, ನಮ್ಮ ಅಪ್ಪ ಬುದ್ಧಿ ಹೇಳತ್ತೀನಿ ಯಪ್ಪ, ಹೊಚ್ಚಲ್ ಹೊರಗಿರು, ಅವ್ರ ಮನಿ ಒಳಗ್ ಹೋಗ್ಬೇಡ.
ಹಾ ಏ ಒಳಗಂತರೂ ಒಮ್ಮೆ ಹೆಜ್ಜೆ ಇಡ್ಸ್ಕೊಟ್ಟಿಲ್ಲ, ಏನಿದ್ರು ಈ ಕಡೆ ಅಂಗಳದಾಗ ನಮ್ದು ಅವ್ರದ್ದು ಯಾವಾರ.
ಹಾ ಹಾ ಇಲ್ಲಾಂದ್ರ ಮತ್ ಮುಂಡಾನ ಮುಸ್ತಾರ ಅವ್ರ ನಮ್ಮ ರೊಕ್ಕ ಎಲ್ಲ.
ಹ್ಮ್ ಏ
ಹ್ಮ್
ಸಾವ್ಕಾರ ಅಲ್ಲಿ ಒಂದಿಬ್ರು ಯಾರ ಬರಾಕತ್ತಾರ ಕ್ಯಾಂಡಿಡೇಟ್ ಇಲ್ಲೇ ಬಡ್ಡಿಗೆ ಬರಾಕತ್ತಾರ.
ಹ್ಮ್
ಕುಂದ್ರ,
ಯಪ್ಪ ಗಪ್ ಮಾಡ್ಬೇಡ,
ಹ್ಮ್ ಹಾ ಹೋಯ್ ಬಾ ಅವ್ರ ಕೇಳ ಅವ್ರಿಗೆ ಏನ್ ರೊಕ್ಕಕ್ಕೆ ಬರ್ಲಾತ್ತಾರೋ ಏನೋ ಬಡ್ಡಿ ಗಂಟ ಕೊಡ್ಲಕ್ಕೆ ಬರ್ಲಾತ್ತಾರೋ.
ನಾವ್ ವಿಚಾರ ವಿಚಾರಣೆ ಮಾಡಿ ಬರ್ತಾನೆ. ಹಾ ಕುಂದ್ರ.
ಬಾಯೇ ನೀ ಒಳಗ ನಡಿಯವ.
ನಿನ್ ಗಂಡ್ ಮಕ್ಳಿಗೆ ರೊಕ್ಕ ಕೊಡಲ್ಲ ಅಂತ ಈಗಾರ ಹೇಳಿ ಅಲ್ಲಪ್ಪ.
ಹ್ಮ್ ಮತ್ ಏನ್ ಪಾಪ ಬಂದಾವ ಹೆಂಡ್ರ ಕಳ್ಸಿರ್ಬೇಕು, ಅದಕ್ಕೆ ಬಂದಾರ ಒಂದ್ ಮೂರ್ ನಾಲ್ಕು ಸಾವಿರ ಒಯ್ಲಕ್ಕ.
ಹ್ಮ್ ಏನಾರ ಮಾಡ, ಲೆಕ್ಕ ತಂದ್ ಮನಿಗ್ ಹಚ್ಚು, ಈ ವರ್ಷ ಮದ್ವಿ ಮಾಡ ಮೊದಲ್.
ನಾ ಹಚ್ತೀನಿ, ನೀ ಮೊದಲು ಒಳಗ ನಡಿ.
ಹ್ಮ್
ಇಲ್ಲಿ ಸಿದ್ದಪ್ಪ ಸಾವ್ಕಾರ ಸಾವ್ಕಾರ ಅದಾನ ತಗೋ ನನ್ ಬಲ್ಲಿ ಇಬ್ರು ನೀವೊಂದ್ ಎರಡು ಲಕ್ಷ ಕೇಳು, ನಾವೊಂದ್ ಎರಡು ಲಕ್ಷ ಕೇಳ್ತೀನಿ. ಬಡ್ಡಿ ಹಂಗ ಊರ ತುಂಬಾ ರೊಕ್ಕ ಕೊಟ್ಟನವ. ಹಾ ರೊಕ್ಕ ರೊಕ್ಕ ಬಡ್ಡಿ ಹಂಗ ಎರಡು ಎರಡು ಲಕ್ಷ ಕೊಟ್ಟನ ಅಂತೇಳಿ ಕೊಟ್ಟು ಇಲ್ಲಿ ಬಿಟ್ಕೊಂಡ್ ಹೋಗಿ ಸೀದಾ ಗೋವಾಕ್ ಹೋಗುಣತ.
ಬಡ್ಡಿ ಹಂಗೆ
ಹೋಗಿ ತಿರ್ಗಾಡ್ ಬರೋನು ನೋಡೋಣ, ಕೈಯ ಕಾಲ ಹಿಡ್ದು ಕೇಳಂಬ ಸಾವ್ಕಾರ.
ಎಷ್ಟೊಂದು ಗೋವಾ ಗೋವಾಕ ತಿರುಗಾಡ ಬಿಟ್ಟು ಬಿಡ ಬಂದೈತಲ್ಲ.
ಬಿಡಮ್ಮ ರೊಕ್ಕ ರೆಡಿ ಅದ, ಊರಿಗೆ ಬರ್ನು ಬರ್ಲಿಕ್ಕೆ ಆ ಕಡೆ ಎಲ್ಲಿ ಹೋಗ್ಬಿಡಮ್ಮ ಹೊರಗೆ.
ಯಾಕೆ ಹೋತಮ್ಗಳು ಈ ಕಡೆ ಬಂದ್ಯಾರ?
ಇಲ್ಲಿ ಯಾರ ಸಿದ್ದಪ್ಪ ಸಾವ್ಕಾರ ಅದಾರತ್ತಲ್ರಿ, ಬಡ್ಡಿ ಹಂಗ ರೊಕ್ಕ ಅದು ಕೊಡ್ತಾರತ್ತ.
ಹಾ ಹಾ ಇಲ್ಲೇ ನಮ್ಮ ಸಾವ್ಕಾರ.
ಅದೇ ರೀ, ನಾವು ಸ್ವಲ್ಪ ಭಾಳ ಕಷ್ಟ ಆಗದೀವಿ, ಎಲ್ಲ ಮನ್ಯಾಗ ಪ್ರಾಬ್ಲಮ್ ಐತೆ.
ಖರೆ ಆದ್ರ ಸಾವ್ಕಾರನ ಬಡ್ಡಿ ಭಾಳ ಬಿರುಸೈತಿ ಮತ್ತ.
ಅದು ಏಟಾಗಿ ಬಿರ್ಲಿ ಬಿರ್ಸಿರ್ಲಾಕ್ರಿ ನಮಗೆ ಒಂದು ಥೋಡೆ ಸ್ವಲ್ಪ ರೊಕ್ಕ ಇಸೋದು ಕೊಡ್ರಿ, ಭಾಳ ಹೈರಾಣದಾಗ ಅದೀವಿ.
ಹೆಂಗನ ಮತ್ ಕರೆಕ್ಟ್ ಕರೆಕ್ಟ್ ಬಡ್ಡಿ ಕೊಡ್ಬೇಕು ಮತ್ತ.
ಏ ಕೊಡ್ತೇವ್ರಿ ಕೊಡ್ತೇವ್ರಿ,
ಐದು ಲಕ್ಷಕ್ಕೆ ಐದು ಲಕ್ಷ ಬಡ್ಡಿನೇ ಇಲ್ಲ ಕಡೆ ರೊಕ್ಕ ಇಸೋದು ಕೊಡು.
ಹಾ
ಒಂದು ತಿಂಗಳು ಟೈಮ್ ಇಸ್ಕೊಂಡು
ಒಂದ್ ತಿಂಗಳು ಒಂದ್ ತಿಂಗಳದಾಗ ಕೊಡಾಡ್ದಮ್ಮ ಐತೆ ನಿಮ್ಮ ಮತ್ತಾಕ.
ಏ ಕೊಡ್ತೇವ್ ನಾವು.
ಮತ್ತೆ ಹದಿನೈದಿಂದ ಸಜ್ಜಾಗಿರ್ತಾವೆ. ಮತ್ತೆ ಆ ಕಡೆ ನಾವು ಹೊರಗೆ ಟೂರಿಗೆ ಹೊಂಟೇವು ತಿರ್ಗಾಡ್ಲಕತ್ತ, ಬೇರೆ ಬಿಸ್ನೆಸ್ ಅದಾವ ನಮ್ಮ
ಅಂದ್ರೆ ಈಗ ನೀವು ತಿರ್ಗ್ಯಾಡಕ್ ಹೋಗ್ಯಾವ ರೊಕ್ಕ.
ಕೆಲಸ ಇರ್ತಾವ. ನಿಂಗೇನು ಮಾಡೋದು ಸಾವ್ಕಾರ, ನಿನಗೆ ಬಡ್ಡಿಗೆ ಬಡ್ಡಿ ಸಿಕ್ಕರೆ ಸಾಕು ಬಿಡು.
ಆ ನಮೇನ್ ಬಿಡು, ಬಡ್ಡಿ ಬಂದ್ರ ಸಾಕ್ ಬಿಡು. ಆಯ್ತು ಬರ್ರಿ ಬರ್ರಿ ಬರ್ರಿ. ಸಾವ್ಕಾರ ಬಂದಾರ ನೋಡ್ರಿ,
ಹಾ ಏನು ರೊಕ್ಕಕ್ಕೆ ಬಂದಾರ, ಎದಕ್ಕೆ ಬಂದಾರ?
ರೊಕ್ಕಕ್ಕೆ ರೀ.
ಹ್ಮ್ ಕುಂದರಿಪ್ಪ, ಕುಂದ್ರಿ ಇಲ್ಲಿ ಕುಂದ್ರಿ.
ಹ್ಞೂ ಹಾಂ ಕುಂದ್ರದೇ ಬ್ಯಾಡ್ರಿ ಸಾವ್ಕಾರ, ನಮಗೆ ಸ್ವಲ್ಪ ಮನ್ಯಾಗ ಪ್ರಾಬ್ಲಮ್ ಅದ್ರಿ, ಒಂದು ಸ್ವಲ್ಪ ಬಡ್ಡಿ ಹಂಗೆ ರೊಕ್ಕ ಬೇಕಾಗೈತ್ರಿ, ಭಾಳ ಹೈರಾಣ ಅದ ಸ್ವಲ್ಪ ಮನೆ ಕಡೆ.
ಹ್ಮ್ ಹ್ಮ್ ಎಷ್ಟು ಬೇಕು?
ಒಂದು ಐದು ಲಕ್ಷ ಬೇಕ್ರಿ ಇಬ್ಬರು ನಡಬರ್ಕ.
ಹ್ಮ್ ನಿಮ್ಮ ಹೊಲ ಅದ ಎಷ್ಟದ?
ಹೊಲ ಅದು ಏನೂ ಇಲ್ರಿ ಸಾವ್ಕಾರ, ಅಲ್ಲಿ ಇಲ್ಲಿ ದುಡಿತಿತ್ತೀವ್ರಿ ನಾವು.
ಹಾ ಮತ್ತು ಹೊಳ್ಳೆ ಹಂಗೆ ಕೊಡೋರು ಮಕ್ಕಳೇ, ನೀವು ದುಡ್ಯಾವ್ರ?
ಹೊಲ ದುಡಿದು ಕೊಡ್ತೀವ್ರಿ, ಎಲ್ಲರೇ ದುಡಿತೀವ್ರಿ ನಾವು.
ಎಷ್ಟು ಬೇಕಾಗೆ ಓತಮ್ಮ ರೊಕ್ಕ?
ಭಾಳ ಏನ್ ಬ್ಯಾಡ್ರಿ, ಒಂದ್ ಐದು ಲಕ್ಷ ರೂಪಾಯಿ.
ಹಾ ಹಾ ಐದು ಲಕ್ಷ ಬೇಳಕ್ ಬಂದಿರ, ಐದು ಲಕ್ಷ ತಗೊಂಡು ಏನು ಮಾಡೋರು?
ನಾವ್ ಏನಕ್ ಮಾಡ್ಲಾಕ್ರಿ, ಬಡ್ಡಿ ಅಟ್ ಬಂದ್ರ ಸಾಕಿಲ್ರಿ ನಿಮಗ.
ನಾವ್ ಏನು ಯಾಕೆ ಮಾಡಲಕ್ಕ?
ನೀವು ಒಬ್ಬನೇ ಮಾತಾಡ್ಲಾಗತ್ತಿ, ಅವ ದೊಡ್ಡವ ಸುಮ್ಮನಿತ್ತಾನ, ಅವನು ಮಾತಾಡ್ಲಿಲ್ಲ. ಕೇಳಿ ಅವನು, ನೀ ಮತ್ತ ತಂದು ಕೊಡ್ತಿ ಅನ್ನೋದೇನು ಗೊತ್ತಾ, ಬಿಡ್ತಿ ಅನ್ನೋದೇನು ಗೊತ್ತಾ, ನಿನ್ಕ ದೊಡ್ಡವನ್ ಕೇಳಿ.
ಎಲ್ಲ ರೊಕ್ಕ ಕೊಡೋದು ತೊಗೊಳೋದು ಎಲ್ಲ ನಾನೇ ಮಾಡವ, ನೀವು ಬರೇ ಮುಂದೆ ಮಾಡಿ ಕೇಳಕ್ಕೆ ಹಚ್ಚದ್ರಿ. ಯಾಕ ಮಾರಿ ಮ್ಯಾಗ ಸ್ವಲ್ಪ ಇದು ಐತಿ, ಲಕ್ಕಿ ಮನುಷ್ಯ ಅದನ್ನ ಎಲ್ಲಿ ಹೋದ್ರೂ ಭಯ ಹಾಕಿದ್ರೆ ರೊಕ್ಕ ಕೊಡ್ತಾರ ಅನ್ನೋ ಗ್ಯಾರಂಟಿ ಐತಿ ಅಂತ ಅದಕ್ಕೆ ಬಂದಿರಿ ಕೇಳಕ್ಕೆ.
ಹ್ಞೂ ಹ್ಞೂ ಹ್ಞೂ
ಬಡ್ಡಿ ಎಟ್ಟಕ್ಕಾಗಲಕ್ಕ ಕೊಡೋದು ತೊಗೊಳೋದು ಎಲ್ಲ ವ್ಯವಹಾರ ಮಾಡೋಣ. ನೋಡ್ರಿ, ಸ್ವಲ್ಪ ಕೆಲಸ ಇತ್ತು ಅರ್ಜೆಂಟ.
ಏ ಬಾರೋ ತಮ್ಮ.
ಹೇಳ್ರಿ ಸಾವ್ಕಾರ.
ಹ್ಞೂ ಏನೋ ಐದು ಲಕ್ಷ ಅದು ಕೇಳಾಕತ್ತಾರ ಮತ್ತು.
ಅವ್ರಿಗೆ ಕೇಳ್ರಿ ಮತ್ತೆ ಅವ್ರ ಮನ್ಯಾಗೆಲ್ಲ ಹೆಣ್ಮಕ್ಳಿಗೆ ಅಂತ ಕೇಳಿ ಕೊಡ್ರಿ, ಮತ್ತೆ ಹಂಗೆ ಕೊಡ್ಬೇಡ್ರಿ. ಯಾಕೋ ಲಪುಟ್ರ ಕಣ್ಣಂಗೆ ಕಾಣತ್ತಾರ ಅದಕ್ಕಂದೆ.
ಹ್ಞೂ ಏಣ ನೀ ಯಾಕೆ ಕೇಳೋದು ಬೇಕು ಬಿಡು, ನಾ ಅದರ ನೋಡೋನಿದ್ದೀನಿ.
ಹಾಂ ರೀ
ಹ್ಞೂ ನಿಮ್ಮ ಹೆಣ್ಮಕ್ಳಿಗೆ ಕರ್ಕೊಂಬರ್ರಿ, ಮಾತಾಡೋಣತ್ತ, ಮಾತಾಡಿಂದ ಕೊಡ್ತೀನಿ ರೊಕ್ಕ.
ಏನು ಹೆಣ್ಮಕ್ಳು ಮಕ್ಳು ಹತ್ತಾರ ಮರ ಇದೊಂದು ಬತ್ತು ಹತ್ತಲ್ಲ ಎಂಟ್ರದಾರ ನೀವು
ಹೆಂಗೆ ಏನಾರು ಪ್ಲ್ಯಾನ್ ಮಾಡ್ಬೇಕಲ್ಲ, ಹೆಂಗೆ ಏನಾರು ಮಾಡಿ
ನೋಡೋಣ. ಇಲ್ಲ ಅಂತ ಹೇಳೋಣ, ಮದುವೆನೇ ಆಗಿಲ್ಲ ನಂಬುದು ಮತ್ತೆ ಏನು ಹೇಳ್ತಾರೆ. ಇಲ್ಲ ಅಂತ ಹೇಳೋಣ, ನೋಡೋಣ ಮತ್ತೆ ಏನು ಹೇಳ್ತಾರೆ.
ನೋಡಿ.
ನಮ್ಮ ದಿನ ಮದುವೆನೇ ಆಗಿಲ್ರಿ.
ಹಾಂ, ಮದುವೆ ಆಗಿಲ್ಲ ಅಂತ ಹೇಳತ್ತೀರಿ, ಐದು ಲಕ್ಷ ತೊಗೊಂಡ್ ಹೋಗಿ ಮನೆ ಮುಚ್ಚಬೇಕತ್ತೀರಿ ಮಕ್ಕಳೇ.
ಇಲ್ರಿ, ಬಿಸ್ನೆಸ್ ಮಾಡಕ್ ಬೇಕಾಗಿದ್ದು ರೀ.
ಎದರ್ದಪ್ಪ ನಿಮ್ಮ ಬಿಸ್ನೆಸ್ ಅದೇ ಅಲ್ಲ?
ಹಿಂಗ ಐತ್ರಿ ಹೊರಗೆ ಬಿಸ್ನೆಸ್ ನಮ್ಮದು.
ಆಯರ್ ತಾಂಡ್ಯಾಕ ಹೋಗೋದು, ಹಾತ್ ಬಟ್ಟಿ ಹೊಡಿಯೋದು, ಮಟ್ಕ ಆಡೋದು ಇದೇ ಇದ್ದಂಗ ನಿಮ್ಮ ಬಿಸ್ನೆಸ್ ಮಕ್ಕಳೇ. ಯಾ ನಾ ಏನದ ಗಂಡ.
ಏ ನಾನು ಕೊಡೋದು ಪಡೋದು ಮಾಡಂಗಿಲ್ರಿ.
ಸಾವ್ಕಾರ, ಅವ್ರಿಗೆ ಒಟ್ಟು ಕೊಡ್ಬೇಡ್ರಿ, ಯಾಕೋ ಲಪುಟ್ ಇದ್ದಂಗೆ ಅದಾರ್ರಿ.
ಹ್ಞೂ ಹ್ಞೂ ಚೇರನೆ ಹ್ಯಾಂಗ ಕಾಣ್ತದ ಮಕ್ಕಳದು. ಐದು ಲಕ್ಷ ತೊಗೊಂಡ್ ಹೋಗಿ ಕಿಶಿಂದನ ಪಾಪ ಅವ್ ಗಂಡ ಸತ್ತಿದಕ್ಕೆ ಬಡ್ಡಿ ಹೆಂಗ ಕೊಟ್ಟು ಗ್ವಾಳೆ ಮಾಡಿ ಇಟ್ಟಿನಿ. ಇವ್ರು ಒಮ್ಮೆ ಬಂದಾರ ನೋಡಿ ಕೆತ್ತಿ ಊಟ ಬಡಿ ಸುಳಿ ಮಕ್ಕಳು.
ಹಾಂ, ಹಿಂಗ ಗುಂಟನೆ ಬಡಿತಾರ್ರಿ ಅವ್ರು.
ಹಾ, ನಾ ನೀರನ್ ಹೆಜ್ಜೆ ಎಣಸು ಸುಳಿ ಮಗ ಅದೇನಿ, ಇಂಥ ಸುಳಿ ಮಕ್ಕಳಿಗೆ ರೊಕ್ಕ ಕೊಡ್ತೀನಿ. ನಿಮ್ಗ ಯಾರೇ ಹೆಂಡ್ರೋದು ತಾಯ್ದೇರ ಯಾರೇ ಇದ್ರೆ ಕಳ್ಸ್ರಿ, ಅವಾಗ ಮುಂದೆ ಮಾತಾಡ್ತೀನಿ. ಈಗ ಐದು ಲಕ್ಷ ಬಿಟ್ಟು ನಿಮಗೆ ಐದು ರೂಪಾಯಿ ಕೊಡೋಲ್ಲ. ಹ್ಯಾಂಗ ಬಂದಿರ ಹ್ಯಾಂಗ ಹೋರಿ ಮಕ್ಕಳ, ಯಾಕೆ ನಾಯಿ ಬಿಚ್ಚಿ ಬಿಡು ಅಂದೇನ?
ಏ ಬ್ಯಾಡ್ರಿ ಸೌಕರ್, ನಾ ಏನ್ ಬಿಟ್ಟು ಬಿಡ್ಬೇಡ್ರಿ, ಕರ್ಕೊಂಡ್ ಬರ್ತೀವ್ರಿ ಯಾರ್ಯಾರು ದೊಡ್ಡವ್ರಿ.
ಹಾ, ಮುದೋಳದಿಂದ ಒಂಬತ್ತು ಸಾವಿರ ಕೊಟ್ಟು ತಂದಿನಿ, ಬರೇ ಪಂದ್ರ ನಂಬರ್ ಮೈದು ಅಟ್ಟು ಕುಂದ್ರದು.
ಬೇಸ್ ಹಾಕಿರ ನಾಯಿ.
ಹ್ಮ್ ಹಂದಿ ಬರ್ನ ಇಟ್ಟು ಬಗಳ್ತದ ಕುಂಡಿರ್ತದ ನನ್ನ ನಾಯಿ.
ಹಂದಿಗಟ್ಟೆ ಬಗತ್ತದ, ಮಂದಿಗಟ್ಟೆ ಬಗಳಲ್ರಿ ಅದ.
ಬರೇ ಹೆಣ್ಮಕ್ಳಿಗೆ ಬಗಳ್ತದ. ಯಾಕೆ ಹೋ ಮಗನ ಭಾಳ ಮಾತಾಡಕತ್ತಿ? ಆ ಹಾ, ಮಕ್ಳು ಐದು ಲಕ್ಷ ರೂಪಾಯಿ ಕೇಳಕ್ ಬಂದಾರ, ಇಂಥವ್ ಕರ್ಕೊಂಬ ಗಿರಾಕಿ ಮಗನ.
ಇಲ್ಲ ಹೇಳ್ರಿ.
ನೀ ದುಡ್ದಿದ್ದು ಸುದೇ ಪಗಾರ ಒಂದ್ ರೂಪಾಯಿ ಕೊಡುದಲ್ಲ ಅಮ್ಮ, ಇಂಥ ಗಿರಾಕಿ ತರ್ತೀವ ಮಗನ.
ಯಾಕ್ರೀಪ?
ಪಾಪ ಅವು ಗಂಡ ಸತ್ತಿದ್ದು ಮಾಡಿದಿದ್ರ ತೊಂಬ, ನಮಗೂ ಕಳ್ಳ ಕನಕರಿಕಿ ಹುಟ್ಟುತ್ತದ.
ಅಂದ್ರೆ ನೀವು ಹೆಣ್ಮಕ್ಳು ಅಂದ್ರೆ ಇಷ್ಟೇ ಕಾಜಿ ಅಂದಂಗೆ ಐತ್ರಿ.
ಅವ್ರ ಐ ಹಾ ಅವ್ರ ಐದು ಸಾವಿರ ಬೇಡದ್ರ ಹತ್ತು ಸಾವಿರ ಕೊಡ್ತೀನಿ.
ಆಯ್ತು ಆಯ್ತು ನಡ್ರಿ, ಮತ್ತೆ ಹೋಗಮ್ಮ ಊರಾಗ.
ಹಾ.